ಈಗ ಸೂರ್ಯ ಸೂರ್ಯ ಆಯ್ತು ಮೇಡಮ್, ನಾನೀಗ ನಾನು ಮೇಡಮ್ ನಾನು ನಾನು ಸರಳವಾಗಿ ನಾನು ಅರ್ಥ ಮಾಡ್ಕೊಂಡಷ್ಟು ಒಂದು ಮಾತು ಹೇಳಿ ಸೂರ್ಯಂಗೆ ಹೇಳ್ಬಿಡ್ತೀನಿ, ಸೂರ್ಯ ಅವ್ರಿಗೆ ಹೇಳ್ಬಿಡ್ತೀನಿ.
ಸಿ ಅದು ಒಂದೇ ವಿಚಾರ ಅಲ್ಲ, ಯಾವ ನಾಲ್ಕು ನಾಲ್ಕು ಪಾಯಿಂಟ್ಸ್ ಚುನಾವಣೆ ಗೆಲ್ತೀರಾ ಅಂತ ಹೇಳಿದ್ದೀರಾ.
ಸೂರ್ಯಗೆ ಏನು ಪ್ರಶ್ನೆ ಅಂದರೆ, ನಾವು ತಾಕತ್ತಿರೋ ಕಡೆಗೆ ನಮ್ಮ ಊಟಕ್ಕೆ ಯಾರು ಕೈ ಹಾಕೂಡ್ದು, ನಮಗೆ ತಾಕತ್ತಿಲ್ದ ಕಡೆಗೆ ಸಂಪೂರ್ಣ ಬೆಂಬಲ. ಇದಾ ನಿಮ್ಮ ಪಾಲಿಸಿ? ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ.
ಇಲ್ಲ, ಹಂಗಲ್ಲ,
ಖಂಡಿತವಾಗ್ಲು
ನನಗೆ ತಾಕತ್ತಿರೋ ಕಡೆಗೆ ನನ್ನ ಊಟದ ತಟ್ಟೆಗೆ ಯಾರಾದ್ರೂ ಕೈ ಹಾಕಿದ್ರೆ ಸುಮ್ಮನಿರಲ್ಲ, ಹಂಚ್ಕೊಂಡು ತಿನ್ನಲ್ಲ ನೀವಲ್ಲಿ, ನನ್ನ ತಟ್ಟೆ ಮುಟ್ಕೊಡ್ದು ನೀವು ಯಾರು ಅಂತೀರಿ.
ತಾಕತ್ತಿನ ಪ್ರಶ್ನೆ ಅಲ್ಲಿ ನಾವೆಲ್ಲಿ ಯಾಕೆ ಹಂಚ್ಕೊಂಡು ಯಾಕೆ ತಿಂದಿರಾ? ಯಾಕೆ ನಾವೆಲ್ಲ ಹೇಳಿದೀವಿ ಆ ಥರ?
ತಾಕತ್ತಿಲ್ವಾ? ನಾನು ನಾನು ಪೂರ್ತಿ ಬೆಂಬಲ ಕೊಡ್ತಾ ಇದ್ದೀನಿ, ನಿಮ್ಮ ಶಕ್ತಿನೇ ಇಲ್ದಾಗ ಬೆಂಬಲ ಕೊಟ್ಟೆ ಕೊಡ್ತೀರಿ ನೀವು ಅಂತ.
ಇಲ್ಲ, ಆ ಥರ ಅಲ್ಲ, ಶಕ್ತಿನೇ ಇಲ್ಲ, ಶಕ್ತಿ ಪ್ರಶ್ನೆ ಬರಲ್ಲ. ಇವರು ಪಂಜಾಬಲ್ಲಿ ಏನಂತ ಹೇಳಿದ್ರು, ನಾವು ಅಲ್ದ ಅಲ್ಲ ಪಂಜಾಬಲ್ಲಿ ಇವ್ರೇನಂತ ಹೇಳಿದ್ರು, ನಮ್ ತಾಕತ್ತಿದೆ.
ಹ್ಮ್ ನೀವು ಇನ್ನೊಂದೇನು ಗೊತ್ತಾ, ರಾಜಕೀಯ ಈಗ ರಾಜಕೀಯ ತಜ್ಞ ರಾಜ್ ಸೂರ್ಯ ಸೂರ್ಯ ರಾಜಕೀಯ ತಜ್ಞ ರಾಜಕೀಯ ತಜ್ಞರು ಹೇಳ್ತಾರೆ ಗೊತ್ತಾ, ರಾಜಕೀಯ ತಜ್ಞರು ರಾಜಕೀಯ ತಜ್ಞ ಅಲ್ಲಲ್ಲ ರಾಜಕೀಯ ತಜ್ಞರು ಹೇಳೋದು ಒಂದ್ ನಿಮಿಷ ನಿಮಿಷ ನೀವು ಸೂರ್ಯ
ಅಲ್ಲ ಒಂದ್ ನಿಮಿಷ, ನಿಮ್ ಪ್ರಶ್ನೆಗೆ ಬಂದೆ. ಪಂಜಾಬಲ್ಲಿ ಅಲ್ಲ, ಪಂಜಾಬಲ್ಲಿ ಇವ್ರೇನ್ ಹೇಳಿದ್ರು, ನಮ್ ತಾಕತ್ತಿದೆ, ನಾವು ಕಾಂಗ್ರೆಸ್ ಜೊತೆ ಬರಲ್ಲ ಅಂದ್ರು. ಅಲ್ಲ ಅವ್ರು ಹೇಳ್ಬೋದು. ಅಲ್ಲ ಒಂದ್ ನಿಮಿಷ ಇರಿ ಸರ್,
ನೀವು ಹರಿಯಾಣದಲ್ಲೂ
ಕೇಳಿಸ್ಕೊಂಬಿಡಿ, ಒಂದ್
ಅಲ್ಲ ನನ್ ಮಾತಾಡ್ಲಿ
ಹೇಳಿದ ಅದೇ
ನಿಮಿಷ
ಪ್ರಶ್ನೆ,
ಅಲ್ವಾ ಪ್ರಶ್ನೆ?
ಕೇಳಿಸ್ಕೊಂಬಿಡಿ.
ಅಲ್ಲ ನನ್ ಪ್ರಶ್ನೆ.
ರಾಜಕೀಯ ತಜ್ಞರು ಇಷ್ಟೇ ಹೇಳ್ತಿದ್ದಾರೆ, ಎಲ್ಲಿ ತುಂಬಾ ಒಂದು ಒಗ್ಗಟ್ಟು ಅವಶ್ಯಕತೆ ಇದೆಯೋ ಇಂಡಿಯಾ ಕೂಟದಲ್ಲಿ ಅಲ್ಲೇ ನಿಮ್ಮ ಒಗ್ಗಟ್ಟು ಕಾಣಿಸ್ಕೊಳ್ಳದೆ ಕಿತ್ತಾಡ್ಕೊ ನೋಡಿ.
ಹಾ, ಬರೀ ಕಾಂಗ್ರೆಸ್ ಮಾತ್ರ, ರಾಹುಲ್ ಗಾಂಧಿ ಮಾತ್ರ, ರಾಹುಲ್ ಗಾಂಧಿ ಮಾತ್ರ ಎಲ್ಲದಕ್ಕೂ ಈಲ್ಡಾಗ್ಬೇಕು.
ಈಗ ಎಪ್ಪತ್ತು ಸಿ ಎಪ್ಪತ್ತು ಸೀಟು ಎಪ್ಪತ್ತು ಸೀಟ್ ರೀ ಎಪ್ಪತ್ತು ಸೀಟ್ ರೀ ಎಪ್ಪತ್ತು ಸೀಟಲ್ಲಿ ಒಂದು ಸೀಟ್ ಕೂಡ ಮ್ಯಾಟರ್ ಆಗುತ್ತೆ, ಒಂದು ಸೀಟ್ ಕೂಡ ಮ್ಯಾಟರ್ ಆಗುತ್ತೆ ಅಂತ ಕಡೆ ಕಿತ್ತಾಡ್ಬೇಕು.
ಇವ್ರಿಗೆ ಆ ಥರ ಉದಾರವಾದಂಥ ಮನಸ್ಥಿತಿ ಇಲ್ಲ, ಕರೆಕ್ಟ್ ಅಲ್ವಾ? ಸೊ ಅದನ್ನ ಅಲ್ಲ ಅದನ್ನ ಈಗ ಇವರು ಪಂಜಾಬಲ್ಲಿ ನಾವು ನೀವ್ ಹೇಳಿದ್ರಲ್ಲ ಅವಾಗಲೇ ಪ್ರಶ್ನೆ, ಎಲ್ಲಿ ನಮ್ ತಾಕತ್ತಿದೆಯೋ ಅಲ್ಲಿ ಮಾತ್ರ ನೀವು ಮಾಡಲ್ಲ.
ನಿಮ್ದು ಸ್ಪರ್ಧೆ, ಇವ್ರದ್ದು ಸ್ಪರ್ಧೆ, ತ್ರಿಕೋನ ಸ್ಪರ್ಧೆ ಆಗೋಯ್ತು. ಹ್ಮ್
ಇವರು ನಮ್ ತಾಕತ್ತಿದೆ ನಾವು ಕಾಂಗ್ರೆಸ್ ಜೊತೆ ಹೋಗಲ್ಲ ಅಂತ ಹೇಳಿದ್ರಲ್ಲ.
ಓಕೆ, ನಾನು ಕೂಟದ ಕೂಟದ
ಗುಜರಾತಲ್ಲಿ ಏನ್ ಮಾಡಿದ್ರು ಇವರು?
ಖಂಡಿತವಾಗ್ಲು ಅಲ್ಲಿ
ಬಗ್ಗೆನೇ ಹೇಳ್ತಾ ಇದ್ದೀನಿ ನಾನು, ನಾನು
ಗುಜರಾತಲ್ಲಿ
ಅಲ್ಲಿ
ನಿಮಗೆ ಸ್ಪೇರ್
ಏನ್ ಮಾಡಿದ್ರು?
ಸಿ ಅಲ್ಲಿ
ಮಾಡಿ ಹೇಳ್ತಿಲ್ಲ, ನಿಮ್
ಸೊ ಇವರು
ಪ್ರೆಸೆನ್ಸ್ ಇದೆ
ಕೂಟದವರೇ ಹಿಂಗ್ ಮಾಡ್ತಿದ್ದೀರಾ ಅಂತ.
ಹಂಗಾರೆ ನಿಮ್ ಪ್ರೆಸೆನ್ಸ್ ಇದ್ದಾಗ ನಮ್ ಜೊತೆ ಬರಲ್ಲ.
ಹಾ
ಇವ್ರು ಮಾತ್ರ ಯಾವ್ದಕ್ಕೂ ಕಾಂಪ್ರಮೈಸಿಂಗ್ ಇಲ್ಲ,
ಸರ್. ಸರ್
ಹ್ಮ್
ನಾವು ಮಾತ್ರ ಇವ್ರು ಏನ್ ಹೇಳಿದ್ರು ಕೇಳ್ಬೇಕು.
ಹ್ಮ್
ಇವ್ರು ಎಷ್ಟು ಸೀಟ್ ತಗೊಂಡಿದ್ದೀರಾ ಮೇಡಮ್ ನೀವು ಎಂ ಪಿ ಎಲೆಕ್ಷನ್?
ಹ್ಮ್
ಸರ್ ನಿಮಗ್ ಪ್ರಶ್ನೆ ಒಂದ್ ನಿಮಿಷ ಕೇಳಿ,
ಹಾ, ನೂರ್ ಸೀಟ್ ತಗೊಂಡಿರೋರು
ಹ್ಮ್
ನಿಮಗೆ ಸಮಸ್ಯೆ ಅದಲ್ಲ, ನಿಮಗೆ ನಿಮ್ಮ ಒಕ್ಕೂಟ I N D ಒಕ್ಕೂಟದಲ್ಲಿ ನಿಮ್ಮ ರಾಹುಲ್ ಗಾಂಧಿ ಒಬ್ಬರನ್ನೇ ನಾಯಕನಾಗಿ ಪೋರ್ಟ್ರೇ ಮಾಡ್ಬೇಕು ಅನ್ನೋದೇ ನಿಮ್ಮ ಒಂದು ದೊಡ್ಡ ಆಟಿಟ್ಯೂಡ್ ಪ್ರಶ್ನೆ.
ನೂರ್ ಸೀಟ್ ತಗೊಂಡಿರೋರು ಹತ್ತು ಸೀಟ್ ಅವ್ರ ಮಾತು ಕೇಳ್ಬೇಕಾ? I N D ಒಕ್ಕೂಟ ಅಲ್ಲ, ನೀವು ಪಂಜಾಬ್ ಅಲ್ಲ, ಯಾರು ಹೇಳಿದ್ದು?
ಹ್ಮ್ ಹ್ಮ್
ಯಾರು ಹೇಳಿದ್ದು?
ಖಂಡಿತವಾಗ್ಲೂ ಅಲ್ಲ.
I N D A ಇಂಡಿಯಾ ಮೈತ್ರಿಕೂಟ ಅಂತ ಹೆಸರಿಟ್ಟಿದ್ಯಾರು?
ಆ ಒಂದೇ ಒಂದು ಸಮಸ್ಯೆಯಿಂದಾನೇ ಒಂದೇ ಒಂದು
ಹ್ಮ್.
ಇರಿ ಮೇಡಮ್ ಒಂದ್ ನಿಮಿಷ, ನಿಮ್ಮ
ಸಮಸ್ಯೆಯಿಂದಾನೇ ನೀವು ಎಲ್ಲ ಇತರ ನಾಯಕರು ಸಹ.
ದೆಹಲಿ ಚುನಾವಣೆ ಮೊದಲ ಎಕ್ಸಿಟ್ ಪೋಲ್ ಬಹಿರಂಗ, ಫಸ್ಟ್ exit poll ಔಟ್. ಮೊದಲ ಎಕ್ಸಿಟ್ ಪೋಲ್ ಆಚೆ. ಎಬಿಪಿ ಮ್ಯಾಟ್ರಿಕ್ಸ್ ನಲ್ಲಿ ಆಮ್ ಆದ್ಮಿ ಪಾರ್ಟಿ ಮೂವತ್ತೆರಡು ಇಪ್ಪತ್ತೇಳು, ಇಪ್ಪತ್ತೇಳರಿಂದ ಮೂವತ್ತೆರಡು ಯಾವ ಸೀಟ್ ಬೇಕಾದ್ರೂ ಬರಬಹುದು ಅಂತ ಎಕ್ಸಿಟ್ ಪೋಲ್ ಬಹಿರಂಗ. ಕಾಂಗ್ರೆಸ್ ಏನಾಗುತ್ತೆ, ಆಮ್ ಆದ್ಮಿ ಏನಾಗುತ್ತೆ, bjp ಏನಾಗುತ್ತೆ? B J P thirty five to forty, ಮೂವತ್ತೈದರಿಂದ ನಲವತ್ತು, ಇಷ್ಟು ಸಾಕು. ಒಂದು ವೇಳೆ ಇದೇ ಮಾತುಗಳು ಬಂದುಬಿಟ್ರೆ ಅಥವಾ ಇದೇ ಸೀಟ್ ಬಂದುಬಿಟ್ರೆ bjp ದೆಹಲಿ ಗದ್ದುಗೆ ಹಿಡಿಯಬಹುದು ಅಂತ ಹೇಳಿ. ಕಾಂಗ್ರೆಸ್ ಸೊನ್ನೆಯಿಂದ ಒಂದು, ಕಾಂಗ್ರೆಸ್ ಸೊನ್ನೆಯಿಂದ ಒಂದು.
ಅದೇ ಸಂದೀಪ್ ದೀಕ್ಷಿತ್ ಬರ್ತಾರೆ.
ಎ ಬಿ ಪಿ ಮ್ಯಾಟ್ರಿಕ್ಸ್ನ ಪ್ರಕಾರ ನಾವು ಹೋದಾಗ ಎ ಬಿ ಪಿ ಮ್ಯಾಟ್ರಿಕ್ಸ್ನ ಮೊದಲ exit poll ಹೇಳ್ತಾ ಇದೆ ಇಲ್ಲಿ ಕಾಂಗ್ರೆಸ್ಗೆ ಒಂದು ಸೀಟ್ ಬಂದರೆ ಹೆಚ್ಚೆಚ್ಚು ಅಂತ, bjp ಗೆ ಮೂವತ್ತೈದರಿಂದ ನಲವತ್ತು ಬರಬಹುದು. ಅಂದರೆ ಮೂವತ್ತೈದು ನಲವತ್ತು ಅಂತ ಹೇಳಿದ್ರೆ ದೆಹಲಿ ಗದ್ದುಗೆ ಹಿಡಿಯೋಕ್ಕೆ ಮೂವತ್ತಾರು ಸೀಟ್ ಬೇಕು. ಸರಳ ಬಹುಮತಕ್ಕೆ ನಾನು ಹೇಳ್ತಾ ಇದ್ದೀನಿ, ಅಷ್ಟಾಗುತ್ತೆ. ಆಮ್ ಆದ್ಮಿ ಪಾರ್ಟಿ ಈ ಸರ್ವೆ ಪ್ರಕಾರ ಹೋದಾಗ ಎರಡನೇ ಸ್ಥಾನದಲ್ಲಿದೆ. ಈ ಸರ್ವೆ ಪ್ರಕಾರ ಆಮ್ ಆದ್ಮಿ ಪಕ್ಷ ಎರಡನೇ ಸ್ಥಾನಕ್ಕೆ ಇಳಿದಿದೆ. ಈ ಸರ್ವೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ಎಕ್ಸಿಟ್ ಪೋಲ್ ಅಷ್ಟೇ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ ವಿನಃ ನಾನು ರಿಸಲ್ಟನ್ನು ಅನೌನ್ಸ್ ಮಾಡ್ತಾ ಇಲ್ಲ. ಇಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಲಿಕ್ಕೆ ಇನ್ನೂ ಒಂದು ಎಪ್ಪತ್ತೆರಡು ಗಂಟೆಗಳ ಕಾಲ ನಾವು ವೆಯ್ಟ್ ಮಾಡೋಣ, ಇರಲಿ. ಸೊ ಈ ಒಂದು ವಿಚಾರಕ್ಕೆ ಮ್ಯಾಟ್ರಿಕ್ಸ್ ಪ್ರಕಾರ ನೀವು ಹೋದಾಗ ಸಿ ಕಾಂಗ್ರೆಸ್ ನಾಯಕರ ಅಂದಾಜಿರೋದು ಒಂದು ಐದು ಸೀಟ್ ಅಂತ ಇದೆ ಸೂರ್ಯ, ಏನೋ ಒಂದು ಸೀಟ್ ಅಂತ ಬರ್ತದೆ ಅವರ ಒಂದು exit poll ಪ್ರಕಾರ.
ಬರ್ಲಿ, ಎಕ್ಸಿಟ್ ಪೋಲ್ಗಳೆಲ್ಲ ಏನು ಸತ್ಯ ಆಗುತ್ತೆ ಅಂತೇನಿಲ್ಲ.
ಹ್ಮ್
ನಾವೇನು ತುಂಬಾ ಸರ್ಕಾರ ಮಾಡ್ಬಿಡ್ತೀವಿ ಬಂದ್ಬಿಡ್ತೀವಿ ಅಂತ ಏನು ಹೇಳಿಲ್ಲ.
ಹ್ಮ್ ಸರ್ಕಾರ ಹಾಳು ಮಾಡ್ತೀವಿ ಅಂತ ಹೇಳಿದಿರಾ?
ಆಯ್ತು, ಐದು ಸೀಟೇ ಬರುತ್ತೆ. ನಾವು ನಾವೆಲ್ಲ ಹೇಳಿದ್ವಿ ಇವರೇ
ಒಂದು ಪಾರ್ಟಿ ಸರ್ಕಾರ ಹಾಳು ಮಾಡ್ತೀವಿ ಅಂತ ಹೇಳಿದೀರಾ, ಬಂದ್ಬಿಡ್ತೀವಿ ಅಂತ ಹೇಳ್ತಿದ್ದೀರಾ?
ಹಂಗಾರೆ ಐದು ಸೀಟಲ್ಲಿ ಅಲ್ಲ, ಐದು ಸೀಟಲ್ಲಿ ಹಾಳಾಗ್ಬಿಡ್ತೀವಿ.
ಹಾ
ಇವರು ಇವ್ರದ್ದು ಮತ್ತೆ ಬಿ ಜೆ ಪಿ ಅವರು ಕಿತ್ತಾಡ್ತಿದಾರಪ್ಪ.
ಹ್ಮ್
ನಾವೇನು ಮಧ್ಯದಲ್ಲಿ ಅಲ್ಲೇನು ನಾವೇನು ಇದನ್ನ ಮಾಡ್ತಿಲ್ಲ ನಾವು.
ಅಲ್ಲ ರೀ, ನಿಮ್ಮ ಪ್ರೆಸೆನ್ಸ್ it self, ನಿಮ್ಮ ಪ್ರೆಸೆನ್ಸ್ ಹೇಗಿದೆ ಗೊತ್ತಾ?
ನಿಮ್ಮ ಸರ್ ಈಗ
ನೀವೇನು BJP ಸೀಟ್ ಕಿತ್ಕೊಳ್ಳಲ್ಲ, BJP ಸೀಟ್ ಕಿತ್ಕೊಳ್ಳೋಕೆ ನೀವು ನಿಂತಿಲ್ಲ, BJP ಸೀಟೇ ಇಲ್ಲ ಅಲ್ಲಿ.
ಈಗ ಇವ್ರು ಯಾರು ಕಿತ್ಕೊಂಡ್ರು ಅಲ್ಲ, ಇವ್ರು ಯಾರನ್ನ ಕಿತ್ಕೊಂಡ್ರು ಅಂತ.
ನೀವು ಕಿತ್ಕೊಳ್ಳೋದೇ ಕಿತ್ಕೊಂಡು ಇವ್ರದೇ ಸೀಟ್ ಕಿತ್ಕೋಬೇಕು ನೀವು ಅಂತ, ಇವ್ರು ಸೋಲ್ಸಕ್ಕೆ ನೀವು ನಿಂತಿರೋದಲ್ಲಿ ಅಂತ.
ಇವರು ಎರಡ್ ಸತಿ ಯಾವ ವೋಟರ್ಸ್ ಇವ್ರಿಗೆ ಶಿಫ್ಟ್ ಆಗಿದ್ದಾರೆ ಅಂದ್ರೆ ನಮ್ಮ ವೋಟರ್ಸೇ ಶಿಫ್ಟ್ ಆಗಿರೋದು.
ಸರ್
ಹಳೇದು ಹಳೆ ವೋಟರ್ಸು ಮೂಮೆಂಟ್ ಹಂಗಿತ್ತಲ್ರಿ, ಅಣ್ಣಾ ಹಜಾರೆ ಮೂಮೆಂಟ್ ಇತ್ತು.
ಹಳೆ ವೋಟರ್ಸ್, ಕಾಂಗ್ರೆಸ್ ವೋಟರ್ಸ್ ಯಾರಿದ್ದಾರೆ ಮೂವ್ಮೆಂಟು ಅದೇ ಎಲ್ಲ ಕಾಂಗ್ರೆಸ್ನವ್ರು ಭ್ರಷ್ಟರು ಭ್ರಷ್ಟರು ಅಂದ್ರು. ಇವ್ರೇನಾದ್ರು ಇವತ್ತು BJP ಅವ್ರು ಹೇಳ್ತಾ ಇರೋದೇನು ಅಂದ್ರೆ ಇವ್ರು ಭ್ರಷ್ಟರು ಅಂತ.
ಹ್ಮ್ ಹ್ಮ್
ಸೊ ಆಮ್ ಆದ್ಮಿ ಪಾರ್ಟಿಯವರೇ ತುಂಬಾ ದೊಡ್ಡ ಭ್ರಷ್ಟರು, ಎಲ್ಲರೂ ಜೈಲಿಗೆ ಹೋಗ್ಬಿಟ್ಟು ಬಂದ್ರು, ಅಬ್ಕಾರಿ ಹಗರಣ ಮಾಡಿದ್ರು. ಅರವಿಂದ್ ಕೇಜ್ರಿವಾಲ್ ನಾನು ವಿ ಐ ಪಿ ಕಲ್ಚರ್ನ ಫಾಲೋ ಮಾಡಲ್ಲ ಅಂತ ಹೇಳ್ಬಿಟ್ಟು ಬಾತ್ರೂಮ್ಗೆ ಅಷ್ಟೊಂದು ಟೈಲ್ಸ್ ಹಾಕ್ಸ್ಕೊಂಡ್ಬಿಟ್ರು, ಇದಾಕ್ಸ್ಕೊಂಡ್ಬಿಟ್ರು ಅಂತ ಹೇಳ್ತಾರೆ.
ಹ್ಮ್
ನಾವ್ ಹೇಳಿಲ್ಲ, BJP ಅವ್ರು ಹೇಳ್ತಾ ಇರೋದು.
ಹ್ಮ್ ಓಕೆ
ಸೊ ಇವರಿಬ್ರು ನಡುವೆ ಕಿತ್ತಾಟ ನಡೀತಾ ಇದೆ.
ಹ್ಮ್
ಸೊ ನಾವು ಮಧ್ಯದಲ್ಲಿ ನಾವೇನು ಜನರಿಗೆ ಏನು ಕೆಲಸ ಮಾಡಬೇಕು ಅದನ್ನ ಮಾಡ್ತೀವಿ.
ಮೇಡಮ್, ಈಗ ಈ ಮ್ಯಾಟ್ರಿಸ್ ಎಕ್ಸಿಟ್ ಪೋಲ್ನ ನಂಬುವುದಾದರೆ, ನಾನು ಅದನ್ನು ಮುದ್ರೆ ಒತ್ತಾ ಇಲ್ಲ, ನಾನು ಡಿಬೇಟ್ ಸೆಕ್ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ಅಂತ ನೋಡಿ, D B rich research D B research ಸಮೀಕ್ಷೆಯಲ್ಲಿ ನಾವು ಚೆಕ್ ಮಾಡಿಕೊಂಡಾಗ BJP ಬಹುಮತ ಅಂತ ಬರ್ತಾ ಇದೆ, ಮೂವತ್ತಾರರಿಂದ ನಲವತ್ನಾಲ್ಕು, ಆಮ್ ಆದ್ಮಿಗೆ ಇಪ್ಪತ್ತಾರರಿಂದ ಮೂವತ್ನಾಲ್ಕು. ಇದು ಗ್ಯಾರಂಟಿ ಸ್ಕೀಮ್ ಅಂತನ ನರೇಂದ್ರ ಮೋದಿ ಅವರ ಫೇಸ ಇದು, ಅಥವಾ ಗ್ಯಾರಂಟಿಯನ್ನು ಮೀರಿಸಿ ಹತ್ತು ವರ್ಷಗಳ ಆಳ್ವಿಕೆಯಿಂದ ಮತದಾರ ಬೇಸತ್ತು ಬಿಟ್ಟೇನಾದರೂ ಈ ಕಡೆಗೆ ವಾಲ್ಬಿಟ್ಟಿದ್ದಾನ ಅಂತ? ಯಾಕಂದ್ರೆ ಒಂದು ಆಂಟಿ ಇನ್ಕಂಬೆನ್ಸಿ ಯಾವುದೇ ಸ್ಟೇಟಲ್ಲಿ ಯಾವುದೇ ಪಾರ್ಟಿ ಮಾಡಿದ್ರು ಕೂಡ ಹತ್ತು ವರ್ಷಗಳೇನು ಕಡಿಮೆ ಅವಧಿ ಅಲ್ಲ, ಕಡಿಮೆ ಅವಧಿ ಅಲ್ಲ. ನಿಮ್ಗೆ ಏನಿಸ್ತಿದೆ ಮೇಡಮ್ ಇದಕ್ಕೆ?
ಸಿ ಮೊದಲನೇದಾಗಿ ಎಕ್ಸಿಟ್ ಪೋಲ್ಗಳು ನೀವು ಹೇಳೋ ರೀತಿ ಅದು ನಿಖರ ಅಲ್ಲವೇ ಅಲ್ಲ.
ಓಕೆ.
ಆ್ಯಂಡ್ ಈ ಹಿಂದಿನೂ ಸಹ ಲೋಕಸಭೆಯಲ್ಲಿ ನಾವು ಯಾವ ರೀತಿ BJP ಅವರ ಒಂದು ಚಾರ್ ಸೋ ಪಾರು ತ್ರೀ ಹಂಡ್ರೆಡ್ ಎಲ್ಲ ನೋಡಿ ಕೊನೆಗೆ ಟೂ ಟ್ವೆಂಟಿದು ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಹಿಂದೆ ಅನೇಕ ಪಂಚ ಎಲೆಕ್ಷನ್ಸ್ ಅಲ್ಲೂ ಸಹ ನೋಡಿದ್ದೀವಿ. exit poll ಇತ್ತೀಚಿನ ದಿನಗಳಲ್ಲಿ ಬಹಳ ಅದು ಹೇಳಲಿಕ್ಕೆ ಆಗಲ್ಲ, ರಿವರ್ಸ್ ಆಗ್ತಿದ್ದಾವೆ.
ಓಕೆ.
ಸೊ ನಾವು ಖಂಡಿತವಾಗ್ಲೂ ಎಕ್ಸಿಟ್ ಪೋಲ್ಗಳ ಒಂದು ನಾವು ಹೋಗೋದು ಇಲ್ಲ.
P mark ಸರ್ವೆ, ಪಿ ಮಾರ್ಕ್ ಸರ್ವೆಯಲ್ಲೂ BJP ಲೀಡಲ್ಲಿದೆ. ಪಿ ಮಾರ್ಕ್ ಸರ್ವೆ ಮಾಡಿದೆ, ಪಿ ಮಾರ್ಕ್ನ exit poll ಸರ್ವೆಯಲ್ಲಿಯೂ ಕೂಡ BJP ಲೀಡಿಂಗಲ್ಲಿದೆ. ಪಿ ಮಾರ್ಕ್ನ ಸರ್ವೆಯಲ್ಲಿಯೂ ಕೂಡ BJP ಗೆ ಅಧಿಕಾರ ಅಂತ ಸರ್ವೆಯ ಮಾರ್ಕ್ ಹೇಳ ನಂಬರ್ಗಳು ಹೇಳ್ತಾ ಇವೆ. ಇಲ್ಲಿ BJP ಗೆ ಅದರಲ್ಲಿ ಲೀಡ್ ಸಿಗುತ್ತೆ ಅಂತ ಹೇಳ್ತಾ ಇದೆ. ನಮ್ಮ ಸ್ಕ್ರೀನ್ನ ಮೇಲ್ಭಾಗದಲ್ಲಿ ದೆಹಲಿ ಎಕ್ಸಿಟ್ ಪೋಲ್ನಲ್ಲಿ ಯಾರ್ಯಾರಿಗೆ ಏನು ಸಮೀಕ್ಷೆ ಮಾಡಲಾಗಿದೆಯೋ, ಎಷ್ಟು ಸೀಟ್ಗಳಲ್ಲಿ ಬರ್ತಾ ಇದೆ ದೆಹಲಿ ಅಂತ ಬಂದಾಗ ಅದರದ ಒಂದು ಫಲಿತಾಂಶವನ್ನು, ಅಂದರೆ exit poll ಸರ್ವೆ ಫಲಿತಾಂಶವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇಲ್ಲಿ ಪಿ ಮಾರ್ಕ್ ಮೂವತ್ತೊಂಬತ್ತರಿಂದ ನಲವತ್ತೊಂಬತ್ತು ಕಾಂಗ್ರೆಸ್ಗೆ ಒಂದು ಕೊಟ್ಟಿದೆ, ಅದು BJP ಗೆ ನಲವತ್ತೊಂಬತ್ತು ಸೀಟ್ವರೆಗೂ ಹೋಗಬಹುದು ಅಂತ ಹೇಳ್ತಾ ಇದೆ. ಆಮ್ ಆದ್ಮಿ ಕೂಡ ಎರಡನೇ ಸ್ಥಾನದಲ್ಲಿ ಅದನ್ನು ಆಮ್ ಆದ್ಮಿಗೆ ಇಟ್ಟಿದೆ. ಇಲ್ಲಿವರೆಗೆ ಬಂದಿರತಕ್ಕಂಥ ಎಲ್ಲ ಎಕ್ಸಿಟ್ ಪೋಲ್ನಲ್ಲಿಯೂ ಕೂಡ ಆಮ್ ಆದ್ಮಿ ಪಾರ್ಟಿ ಎರಡನೇ ಸ್ಥಾನದಲ್ಲಿ ಒಂದು ಕಾಣಿಸ್ತಾ ಇದೆ ನಮಗೆ ಆ ಸಮೀಕ್ಷೆ ಅಂತ ಹೇಳಿ. Madam continue.
ಖಂಡಿತವಾಗ್ಲೂ ಈಗ ಎಕ್ಸಿಟ್ ಪೋಲ್ಗಳನ್ನ ನಾವು ಖಂಡಿತವಾಗ್ಲೂ ಪರಿಗಣಿಸೋದಿಲ್ಲ. ಅಂದ್ರೆ ಎಸ್, ನೀವು ಹೇಳ್ದಂಗೆ ಡಿಬೇಟ್ ಸೇಕು ಅಂತ ಹೇಳೋದಾದ್ರೆ ನೋಡೋಣ, ಯಾಕಂದ್ರೆ ಕೌಂಟಿಂಗ್ ನಾಡಿದ್ದಿದೆ, ಅದರಿಂದ ನೋಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸಿ, ಗ್ರೌಂಡ್ ಅಲ್ಲಿ ಒಂದ್ ಬಾರಿ ನಿಮಗೆ ಆಂಟಿ ಇನ್ಕಮೆನ್ಸಿ ಅಂತ ಕೆಲವು ಸರ್ಕಾರಗಳು ಒಂದು ಬಾರಿ ಒಬ್ರು ಒಬ್ಬರಿಗೆ ಕೊಡ್ತಾರೆ, ಮತ್ತೊಂದು ಕಡೆ ಇನ್ನೊಂದು ಇವರಿಗೆ ಪಾರ್ಟಿಗಳಿಗೆ ಕೊಡುವಂತಹ ಸರ್ಕಾರಗಳನ್ನ ರಾಜ್ಯಗಳನ್ನ ನಾವು ನೋಡಿದೀವಿ.
ಓಕೆ
ಸೊ ಇಲ್ಲಿ ಸತತವಾಗಿ ನಿಮಗೆ ಟೂ ತೌಸಂಡ್ ಥರ್ಟೀನ್ ಇಂದಲೂ ಸಹ ಆಮ್ ಆದ್ಮಿ ಪಾರ್ಟಿಯನ್ನೇ ಆಯ್ಕೆ ಮಾಡ್ಕೊಂಡು ಬರ್ತಿರುವಂತಹ ಜನ ಖಂಡಿತವಾಗ್ಲೂ ಈ ಬಾರಿನೂ ಸಹ ನಮ್ಮ ಡೆವಲಪ್ಮೆಂಟ್ಗಳ ಬೇಸಿಸ್ ಮೇಲೆ ಆಗ್ಲೇ ಒಂದು ಪ್ರಶ್ನೆ ಕೇಳಿದ್ರಿ, ಸಾವಿರದ ನಾನೂರ ಅರವತ್ತೆರಡು ಕೋಟಿ ಇಟ್ಟಿದ್ದಿದ್ದು ಇವರ ಒಂದು ಕಾಂಗ್ರೆಸ್ ಪೀರಿಯಡ್ ಅಲ್ಲಿ, ಅಂದ್ರೆ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನೈದು.
okay
ಆದ್ರೆ ನಮ್ಮದದು ಒಂದು ವರ್ಷ ಅಂತ ಅಂದ್ರೂ ಸಹ ಬಜೆಟ್ ಮಾಡಿ ಇವತ್ತಿನವರೆಗೂ ಇವಾಗ ನಾವು ಇಪ್ಪತ್ತಾರು ಸಾವಿರದ ಐನೂರ ಎಂಬತ್ತೈದು ಕೋಟಿ ಬರೀ ಒಂದು ಆರೋಗ್ಯದ ವ್ಯವಸ್ಥೆಗೆ ನಾವು ಇಟ್ಟಿದೀವಿ ಅಂತ ಹೇಳಿದ್ರೆ ಅದು ಸರ್ಪ್ಲಸ್ ಬಜೆಟ್ ಅಲ್ಲಿ. ಅಂದ್ರೆ ಇವ್ರು ಕೇಳೋ ಪ್ರಶ್ನೆಗೆ ಈಗ ಬಹುಶಃ ಉತ್ತರ ಕೊಟ್ ಬಂದಿದೆ.
ಓಕೆ
ಸಿ, ಒಂಬೈನೂರು ಸಾರಿ ಒಂಬತ್ತು ಸಾವಿರದ ಐನೂರ ಇಪ್ಪತ್ತ್ ಮೂರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೊಸ ಒಂದು ಬೆಡ್ಗಳ ವ್ಯವಸ್ಥೆಗಳನ್ನ ಮಾಡಿದೀವಿ. ನಾನು ಇದೆಲ್ಲ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಮೊಹಲ್ಲಾ ಕ್ಲಿನಿಕ್ ಐನೂರ ನಲ್ವತ್ತು, ಇವ್ ಪಾಪ ಇವರು ನಮ್ಮ ಆಮ್ ಆದ್ಮಿ ಪಾರ್ಟಿಯ ನಮ್ಮ ಕ್ಲಿನಿಕ್ ಅಂತ ಮಾಡ್ತೀವಿ ಅಂತ ಹೇಳಿ ಕಾಪಿ ಮಾಡಿ ಇಲ್ಲಿ ಮಾಡ್ತಿರೋರು.
ಎಲ್ಲ ಇಲ್ಲ ಪಾಪ, ಇದು ಏಮ್ಸ್ ಮಾಡಿದವ್ರು ನೀವೇ, ಎಲ್ಲ ನೀವೇ ಮಾಡಿದ್ದು
ಒಂದ್ ನಿಮಿಷ ಇರಿ ಸರ್.
ಇರ್ರಿ ಸೂರ್ಯ.
ಸರ್ ನೀವು ಮಾಡಿದ್ದೀರಾ, we are not
ಎಲ್ಲ.
okay
denying. ನಾನ್ ನಾನೇನ್ ಡಿನೈ ಮಾಡ್ತಿಲ್ಲ, ಸಿ ನಾನ್
ಏ ಮೆಟ್ರೋನು ನೀವೇ ಮಾಡ್ಬಿಟ್ರಿ,
ಓಕೆ ಇರಿ
ಡಿನೈ ಮಾಡ್ತಿಲ್ಲ.
ಕಾಂಗ್ರೆಸ್ ಅವ್ರು ಏನು ಮಾಡೇ ಇಲ್ಲ.
ಇರಿ ಸೂರ್ಯ,
ಸಿ, ಒಂದು ಸರ್ಕಾರದಿಂದ ಇನ್ನೊಂದು ಸರ್ಕಾರ ಬಂದಾಗ ಅದನ್ನ ಅಭಿವೃದ್ಧಿ ಮಾಡೋದು ಆ ಸರ್ಕಾರದ ಜವಾಬ್ದಾರಿ ಆಗುತ್ತೆ.
ಹಾ, ಎಲ್ಲ ನೀವು ಬಂದ್ಬಿಟ್ಟು. ಹಾ, ಕಾಂಗ್ರೆಸ್ ಏನು ಮಾಡೇ ಇಲ್ಲ ಬಿಡಿ ಮೇಡಮ್, ಎಲ್ಲ ಏಮ್ಸ್ ಮಾಡಿದ್ ನೀವೇ,
ಕೊಳ್ಳೆ ಹೊಡೆಯೋದು
ಹ್ಮ್
ಎಲ್ಲ I I T ಮಾಡಿದ್ ನೀವೇ, ಎಲ್ಲ ನಿಮ್ಮ ಅರವಿಂದ್ ಕೇಜ್ರಿವಾಲೇ ಬಂದ್ಬಿಟ್ಟು ಆಸ್ಪತ್ರೆಗಳು ಕಟ್ಟಿಸ್ಕೊಟ್ರು, ಡಾಕ್ಟರ್ಗಳಾಗಿದ್ದು, medical ಕಾಲೇಜ್ಗಳಾಗಿದ್ದೆ ನಿಮ್ದು.
ಸರ್ಕಾರದ ಕೊಳ್ಳೆ ಹೊಡೆಯೋದು ಅಭಿವೃದ್ಧಿ ಆಗೋದಿಲ್ಲ. ಒಂದ್ ನಿಮಿಷ. Yes, very good. You spoke about you spoke about I I T. I will tell you how many NEET and ನೀಟ್ಗೆ ಮತ್ತೆ
ಆಮೇಲೆ ಎಲ್ಲ ಇಂಜಿನಿಯರಿಂಗ್ ಎಲ್ಲ ಬಂದಿದ್ದು, ಇಂಜಿನಿಯರ್ಸ್ ಆಗಿದ್ದೆ ನಿಮ್ಮಿಂದ,
ಇರ್ರಿ ಸೂರ್ಯ, ಒಂದ್ ನಿಮಿಷ.
ಸರ್ ಒಂದ್ ನಿಮಿಷ
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್
ನೀವು ಟೈಮ್ ಕೊಡ್ತೀನಿ,
ಸರ್, ನಾನಿಲ್ಲಿ
ಕಂಡುಹಿಡಿದಿದ್ದೆ ನೀವು.
ಹೇಳಿ ಸೂರ್ಯ. ನೀವು ನೀವು ಒಂದ್ ನಿಮಿಷ
ಸ್ಟ್ಯಾಟಿಸ್ಟಿಕ್ಸ್ ಸಮೇತ ಹೇಳಿದ್ರೆ ನಿಮಗೆ ಯಾಕೆ
ಯಾರು ಏನು ಮಾಡೇ ಇಲ್ಲ ಬಿಡಿ.
ಇರ್ರಿ, ಅದು ಇಂಟರ್ಪ್ಟ್ ಮಾಡ್ಬಿಡಿ ಸೂರ್ಯ, ಒಂದ್ ನಿಮಿಷ ಇರಿ ಸೂರ್ಯ.
ಅಲ್ಲ ನಿಮಗೆ ಯಾಕೆ ನಿಮಗೆ ಯಾಕೆ ಅಷ್ಟೊಂದು ಹೊಟ್ಟೆ ಉರಿಬೇಕು?
ಅಲ್ಲ, ನಾವು ಹೊಟ್ಟೆ ಉರಿ ಅಲ್ಲ,
ಇರಿ, ನೀವು ಮಾಡಿದಿರಲ್ಲ,
ಓಕೆ,
ಅಲ್ಲ ನೀವೇ ಮಾಡಿದ್ದು
ಬಹಳ
ನೀವು
ಅಂತ
ಸಂತೋಷ
ಮಾಡಿದ್ದೀರಿ, ನಾವು
ನಾನೇನ್ ಹೇಳ್
ಸರ್.
ಅದನ್ನ ಮೇಲ್ದರ್ಜೆ
ಸರ್
ಸರ್, ಅಲ್ಲ ನಾನೇನ್
ತಗೊಂಡೋಗಿದ್ದೀವಿ.
ಒಂದ್ ನಿಮಿಷ,
ಒಂದ್ ನಿಮಿಷ ಇರಿ ಸೂರ್ಯ.
ಹೇಳ್ತಾ, ಎಲ್ಲ ನೀವೇ ಮಾಡಿದ್ದು ಅಂತ ಹೇಳ್ತಾ ಇರೋದು,
ಅಲ್ಲ ಒಂದ್ ನಿಮಿಷ, ನಿಮ್ಮ ಕಾಂಗ್ರೆಸ್
ನೋಡಿ, ನೀವು ಇಬ್ರು ಮಾತಾಡಿದ್ರೆ ಇಬ್ರು
ನಾವು ಮಾಡಿದ್ದು ಅಂತ ಹೇಳ್ತಿಲ್ಲ.
ಸರ್ಕಾರ ಸರ್ ಒಂದ್ ನಿಮಿಷ, ನಿಮ್ಮ ಸರ್
ಇಬ್ರು ವ್ಯೂ ಪಾಯಿಂಟ್ಗಳು
ಏಮ್ಸ್ ಮಾಡಿದ್ದು ನೀವೇ
ಒಂದ್ simple simple logic sir,
ಜನಕ್ಕೆ ಅರ್ಥನೇ ಆಗಲ್ಲ, ಜನಕ್ಕೆ ಹೋಗೋದೇ ಇಲ್ಲ, ಗಲ
ಅಲ್ಲ, ನಾನು ಹೇಳ್ತ
sir simple logic.
ಗಲಭೆ ಆಗುತ್ತೆ ಅಷ್ಟೇ.
ನಾನು ಹೇಳ್ತೀನಿ ಎಲ್ಲ ನೀವೇ ಮಾಡಿದ್ದು ಅಂತ.
ನೀವೇ ನಿಜವಾಗ್ಲೂ ಹೌದು ಸರ್, ನೀವು ನಿಜವಾಗ್ಲೂ ದೆಹಲಿಯಲ್ಲಿ ಆಡಳಿತ ಮಾಡಿದ್ದೇ ಆಗಿದ್ರೆ ಮತ್ತೆ ಯಾಕೆ ನಿಮಗೆ ಜನ ಒಂದು ಸೀಟಿಗೂ ನಿಮಗೆ ಅವಕಾಶ ಕೊಟ್ಟಿಲ್ಲ?
ಹಾ, ಏನ್ ಮಾರ್ಕೆಟಿಂಗ್ ಮಾಡ್ಕೊಂಡ್ರಿ,
ನೀವ್ ಅಷ್ಟನ್ನು ಹೇಳಿ
ಹ್ಮ್
ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀರಾ ಅಷ್ಟೇ.
ಸರ್. That is ಸರ್ ಒಂದ್ ನಿಮಿಷ, ಹೊಸ ಪಕ್ಷ
ಮಾರ್ಕೆಟಿಂಗ್ ಈ ಸತಿ ನೋಡೋಣ, ನಾವು
ನಿಮ್ ನಿಮ್ಮ ಮಾರ್ಕೆಟಿಂಗ್ ಟೀಮ್ ಇರ್ಲಿಲ್ವಾ?
ನಿಮ್ಮನ್ನ ನೆಲಕ್ಕೆ ಉಕ್ಕರ್ಸಿದ್ದಾರೆ ಅಂತ
ಮಾರ್ಕೆಟಿಂಗ್ ಇಲ್ಲ.
ರಿಸೈನ್ ಮಾಡ್ಬಿಟ್ಟಿತ್ತ ನಿಮ್ಮ ಟೀಮು?
ಹೇಳಿದ್ರೆ ಉಕ್ಕರ್ಸಿದ್ದಾರೆ ಅಂತ ಹೇಳಿದ್ರೆ ಅದು ಜನ ಕೊಟ್ಟಿರೋ ಮ್ಯಾಂಡೇಟ್ ರೀ, ಅದು
ನಾನು ಲಾಸ್ಟ್ ನಾಲ್ಕು ವರ್ಷದ ಹಿಂದೆ ಲಾಸ್ಟ್ ಎಲೆಕ್ಷನ್, ಈ ಸತಿ ಎಲೆಕ್ಷನ್ಗೆ ಹೋಗಿಲ್ಲ ನಾನು ಡೆಲ್ಲಿಗೆ.
ಮೇಡಮ್ ಮೇಡಮ್
ಜನ ಕೊಟ್ಟಿರೋ ಮ್ಯಾಂಡೇಟ್. ನೀವ್ ಕೆಲಸ ಮಾಡಿದ್ರೆ ನಿಮ್ಗೆ ಕೊಡ್ತಿದ್ರು.
ಲಾಸ್ಟ್ ಎಲೆಕ್ಷನ್ ಜನ ಕೊಡ್ತಾರೆ, ಜನ ಕೊಡ್ ನಂಬ್ತಾರೆ ಜನ.
ಯಾಕೆ ಇವತ್ತು ಒಂದ್ ಸೀಟು ಇಲ್ಲ, ಬರೀ ಮೂರ್ ಪರ್ಸೆಂಟ್ ಅಂತ ನ್ಯೂ ಡೆಲ್ಲಿ ಸರ್, ಅಂತ
ಏನೋ ನೀವು ಮಾತಾಡಿ ನರೇಂದ್ರ ಮೋದಿ ಅವ್ರನ್ನು ನಂಬ್ಕೊಂಡು,
ಈಗ
ನ್ಯೂ ಡೆಲ್ಲಿ
ನರೇಂದ್ರ ಮೋದಿ ಅವ್ರನ್ನು ನಂಬಿದ್ದಾರೆ,
ಇಲ್ಲ ಮೇಡಮ್, ಒಂದು ನಿಮಿಷ
ಯಾಕೆ ಸರ್ ನಿಮ್ ಮೂರ್ ಪರ್ಸೆಂಟ್ ವೋಟ್
ನರೇಂದ್ರ
ಮೇಡಮ್ ಮೇಡಮ್ ಒಂದು ನಿಮಿಷ
ಶೇರು?
ಮೋದಿ ಅವ್ರನ್ನು
ಮೇಡಮ್
ನೀವು ಅದ್ರ ಬಗ್ಗೆ ಹೇಳಿ.
ನಂಬಿದ್ದಾರೆ.
ಮೇಡಮ್ ಒಂದು ನಿಮಿಷ ನಿಮಿಷ.